ನಗರದ ಸುಂದರ ಮನೆಯೊಂದರಲ್ಲಿ ಬೆಳಗಿನ ಸೂರ್ಯಕಿರಣ ಕಿಟಕಿಯಿಂದ ಒಳಬರ್ತಿತ್ತು. ಆ ಮನೆಯಲ್ಲಿ ಕಿಚನ್ನಲ್ಲಿ ನಿಂತಿದ್ದ ನೇಹ ಚಹಾ ಮಾಡ್ತಿದ್ಲು. ಅವಳ ಗಂಡ ಪಾರಸ್ ಹಿಂದಿನಿಂದ ಬಂದು ಅವಳ ಸೊಂಟವನ್ನು ಹಿಡಿದು ಬೆದರಿಸಿದಂತೆ ಮಾಡ್ತಾನೆ. ನೇಹ ಸ್ವಲ್ಪ ಗಾಬರಿಯಾಗ್ತಾಳೆ. ಆಗ ಅವನು ನಗುತ್ತಾ ಹೇಳ್ತಾನೆ, ಏಕೆ ಹೆದರ್ತೀಯಾ? ಚಹಾಕ್ಕಿಂತ ನನ್ನ ಅಭ್ಯಾಸ ಹೆಚ್ಚಾಗ್ಬೇಕು ಅಂತ ಹೀಗೆ ಮಾಡ್ದೆ ಅಂತ. ಇವರಿಬ್ಬರ ಮುಖದಲ್ಲೂ ಮೃದು ನಗು ಮೂಡ್ತದೆ. ಪಾರಸ್ ನೇಹಾಳನ್ನು ತಿರುಗಿಸಿ ಅವಳ ಮುಖವನ್ನು ತನ್ನತ್ತ ತರ್ತಾನೆ. ಇಬ್ಬರು ಚಪಲ ದೃಷ್ಟಿಯಿಂದ ಒಬ್ಬರನ್ನೊಬ್ಬರು ನೋಡ್ತಾರೆ. ನೇಹಾ ನಾಚಿಕೆಯಿಂದ ಹೇಳ್ತಾಳೆ, ಸರಿ ಬಿಡಿ, ಈಗ ಮೊದಲು ಚಹಾ ಕುಡಿಯೋಣ, ಬೇರೆ ಕೆಲಸಗಳನ್ನೂ ಮಾಡ್ಬೇಕಲ್ಲ ಅಂತ. ಪಾರಸ್ ನಿಟ್ಟುಸಿರು ಬಿಡ್ತಾನೆ. ಈಗ ನಿನ್ನಿಂದ ದೂರ ಹೋಗೋ ಮನಸ್ಸೇ ಇಲ್ಲ, ಆದ್ರೂ ನಿನ್ಮಾತ್ ಕೇಳ್ಲೇಬೇಕು ಅನ್ನುತ್ತಾನೆ. ಇಬ್ಬರೂ ಕೂತು ಚಹಾ ಕುಡಿಯುತ್ತಿರ್ತಾರೆ. ಅಷ್ಟರಲ್ಲಿ ಪಾರಸ್ನ ಆತ್ಮೀಯ ಸ್ನೇಹಿತ ರಾಜು ಮನೆಗ್ ಬರ್ತಾನೆ. ನೇಹಾ ಮತ್ತು ಪಾರಸ್ ರಾಜುವನ್ನು ನೋಡಿ ಸಂತೋಷ ಪಡ್ತಾರೆ. ಇವರಿಬ್ಬರ ಸೌಹಾರ್ದ ಕುಳಿತುಕೊಳ್ಳುವ ರೀತಿಯನ್ನು ನೋಡಿ ರಾಜು ನಗೆಮುಖದಿಂದ ಹೇಳ್ತಾನೆ, ಅತ್ತಿಗೆ, ನಿಮ್ಮಿಬ್ಬರನ್ನು ಹೀಗೆ ನೋಡಿದ್ರೆ ಬಹಳ ಸಂತೋಷವಾಗ್ತದೆ. ಈ ಪಾರಸ್ ನಿಮ್ಮ ಬಗ್ಗೆ ಎಷ್ಟು ಹೊಗಳ್ತಾನೆ ಗೊತ್ತಾ? ಬೇಗನೆ ದೇವಸ್ಥಾನದಲ್ಲಿ ನಿಮ್ಮ ಮೂರ್ತಿಯನ್ನೇ ಇಡಿಸ್ಬಿಡ್ತಾನನ್ಸುತ್ತೆ. ಇದನ್ನು ಕೇಳಿ ನೇಹಾ ನಗುತ್ತಾಳೆ. ಹೌದು ರಾಜು, ಮಾತುಗಳಾಡೋದು ನಿನ್ನ ಹವ್ಯಾಸವಲ್ವಾ ಅಂತ ಪಾರಸ್ ಕಾಮಿಡಿ ಮಾಡ್ತಾನೆ ಮತ್ತೆ ಹೀಗೆ ಹೇಳ್ತಾನೆ. ರಾಜು ಜೋಕ್ ಮಾಡ್ತಿದ್ದಾನೆ. ನೇಹಾ, ನೀನು ಅರ್ಥ ಮಾಡಿಕೊಂಡಿರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನನಗೆ ಗೊತ್ತಾಗಿದೆ ಈತನಿಗೆ ಚಹಾ ಬೇಕಿದೆ ಅಂತ, ಅದಕ್ಕೆ ಇಷ್ಟು ಮೆಚ್ಚುಗೆಯ ಮಾತುಗಳು ಬರ್ತಿದ್ದಾವೆ ಅಂತ. ನೇಹಾ ಮುಗುಳು ನಗುತ್ತಾ, ಪರ್ವಾಗಿಲ್ಲ, ಕುಳಿತಿಕೋ, ನಿನಗೂ ಚಹಾ ಕೊಡ್ತೀನಿ. ಒಂದು ಕಪ್ನಲ್ಲಿ ಚಹಾ ಹಾಕಿ ಅವನಿಗೆ ಕೊಡ್ತಾಳೆ. ರಾಜು ಕುಡಿಯತೊಡಗ್ತಾನೆ. ಪಾರಸ್ ಆಫೀಸ್ಗೆ ರೆಡಿಯಾಗಲು ಒಳಗೆ ಹೋಗ್ತಾನೆ. ತರುವಾಯ ಹೇಳ್ತಾನೆ, ಸರಿ ನೇಹಾ, ರಾಜು ನೀವಿಬ್ಬರು ಕುಳಿತು ಮಾತ್ನಾಡಿ. ಆಗ ರಾಜು ಹೇಳ್ತಾನೆ, ನಾನು ಬಂದೆ, ದಾರಿಯಲ್ಲಿ ನನ್ನ ಮನೆಗೆ ಡ್ರಾಪ್ ಕೊಡು ಅಂತ. ಇಬ್ಬರು ಮನೆಯಿಂದ ಹೊರಟು ಹೋಗ್ತಾರೆ. ಸಂಜೆ ಪಾರಸ್ ಆಫೀಸ್ನಿಂದ ತಡವಾಗಿ ಮನೆಗ್ ಬರ್ತಾನೆ. ನೇಹಾ ಸ್ವಲ್ಪ ಕೋಪದಿಂದ, ಫೋನ್ ಏಕೆ ರಿಸೀವ್ ಮಾಡಿಲ್ಲ, ನೀವೆಲ್ಲಿ ಹೋದ್ರಿ ಅಂತ ಎಷ್ಟು ಗಾಬರಿಯಾಗಿತ್ತು? ಪಾರಸ್ ಸ್ವಲ್ಪ ತಳ್ಳಣದಿಂದ, ಕೆಲ್ಸ ಇತ್ತು ನೇಹಾ, ಪ್ರತಿ ಸಾರಿ ಅನುಮಾನ ಬೇಡ ಎನ್ನುತ್ತಾನೆ. ಕೆಲ ಕ್ಷಣ ಇಬ್ಬರು ಮೌನವಾಗಿರ್ತಾರೆ. ನಂತರ ಪಾರಸ್ ನೇಹಾಳನ್ನು ಅಪ್ಪಿಕೊಳ್ತಾನೆ. ನೀನಿಲ್ಲದೆ ನನ್ನ ಮನಸ್ಸೇ ಇಲ್ಲ, ಕೋಪ ಬೇಡ. ಈ ಮಾತುಗಳಿಂದ ನೇಹಾಳ ಕೋಪ ಕರಗುತ್ತದೆ. ಈಗ ರಾತ್ರಿ 2 ಗಂಟೆ. ಮನೆಯನ್ನಿ ಮೌನ, ಸುತ್ತಲೂ ಗುಯ್ಯೆನ್ನುವ ಕತ್ತಲು. ಒಂದು ಸದ್ದು ಆಗ್ತದೆ. ಆಗ ನೇಹಾ ಎಚ್ಚರಗೊಳ್ತಾಳೆ. ಅವಳಿಗೆ ದಾಹ, ನೀರು ತಗೊಳ್ಳಲು ಹೊರಡುವಳು. ಗ್ಯಾಲರಿಯ ಬಳಿ ಹೋದಾಗ ಯಾರೋ ಹೊರಗೆ ನಿಧಾನವಾಗಿ ಮಾತಾಡುವಂತೆ ಅನಿಸ್ತದೆ. ನೇಹಾ ನಿಂತು ಕೂಗಿ ಕೇಳ್ತಾಳೆ, ಪಾರಸ್ ನೀನಾ ಅಂತ. ಉತ್ತರ ಇಲ್ಲ. ಮತ್ತೆ ಕೂಗ್ತಾಳೆ, ಆದ್ರೆ ಈಗ್ಲೂ ಉತ್ತರ ಬರುವುದಿಲ್ಲ. ಆಗ ನಿಧಾನವಾಗಿ ಅದೇ ದಿಕ್ಕಿಗೆ ಒಂದು ಹೆಜ್ಜೆ ಮುಂದೆ ಹೋಗ್ತಾಳೆ. ಹಾಗೆ ನಿಧಾನವಾಗಿ ಆ ದಿಕ್ಕಿಗೆ ನಡೆಯುತ್ತಾಳೆ.
ಬೆಳಗ್ಗೆ ಪಾರಸ್ ಎದ್ದಾಗ ನೇಹಾ ಬೆಡ್ನಲ್ಲಿ ಕಾಣಿಸುವುದಿಲ್ಲ. ಅಡಿಗೆ ಮನೆಯಲ್ಲಿ ನೋಡ್ತಾನೆ, ಅಲ್ಲಿಯೂ ಯಾರೂ ಇಲ್ಲ. ಎಲ್ಲೆಡೆ ಹುಡುಕ್ತಾನೆ, ಮನೆ, ಬಾಲ್ಕನಿ, ಹೊರಗೆ ಎಲ್ಲಾ ಕಡೆ. ಫೋನ್ ಮಾಡ್ತಾನೆ, ಆದ್ರೆ ಫೋನ್ ಮನೆಯಲ್ಲೇ ಡ್ರಾಯರ್ನಲ್ಲಿ ರಿಂಗ್ ಆಗ್ತಾ ಇದೆ. ಆಗ ಅವನಿಗೆ ಬೆವರು ಬಿಡ್ತದೆ. ಅದೇ ಸಂದರ್ಭದಲ್ಲಿ ರಾಜು ಬರ್ತಾನೆ. ಪಾರಸ್ ಆತಂಕದಿಂದ, ನೇಹಾ ಸಿಗ್ತಾ ಇಲ್ಲ, ಎಲ್ಲೂ ಇಲ್ಲ ಎಂದು ಗಾಬರಿಯಿಂದ ಹೇಳ್ತಾನೆ. ರಾಜು ಸಮಾಧಾನ ಮಾಡುವಂತೆ ಹೇಳ್ತಾನೆ, ಅಯ್ಯೋ, ಅತ್ತಿಗೆ ಎಲ್ಲಿಗೂ ಹೋಗಿರ್ತಾರೆ, ಬರ್ತಾರೆ ಬಿಡು ಅಂತ. ಕಾಲ ಕಳೆಯುತ್ತದೆ, ಆದ್ರೆ ಸುಳಿವು ಮಾತ್ರ ಶೂನ್ಯ. ಸ್ವಲ್ಪ ಹೊತ್ತಿನ ನಂತರ ಹತ್ತಿರದ ಫೀಲ್ಡ್ನಲ್ಲಿ ಜನಗದ್ದಲ. ಒಬ್ಬ ಮಹಿಳೆಯ ಶವ, ಮುಖ ಗುರುತಿಸಲು ಸಾಧ್ಯವಿಲ್ಲ. ಜನ ಸೇರಿಕೊಂಡಿದ್ದಾರೆ. ಪಾರಸ್ ಹಾಗೂ ರಾಜು ಅಲ್ಲಿಗೆ ಓಡ್ತಾರೆ. ಪಾರಸ್ ರಕ್ತ ಹೆಪ್ಪುಗಟ್ಟುವಂತೆ ಗಾಬರಿಯಾಗಿ ನಿಂತು ಹೋಗ್ತಾನೆ. ಅಲ್ಲೇ ಬಿದ್ದಿದ್ದ ನೇಹಾ ಧರಿಸಿದ ಕೈಬಳಿಯನ್ನು ನೋಡಿ ಅವನು ತನ್ನ ಮೊಣಕಾಲಿಗೆ ಬಿದ್ದು ಅಳ್ತಾನೆ. ಇವಳು ನನ್ನ ನೇಹಾ ಅಲ್ಲ, ಇವಳು ನನ್ನ ನೇಹಾ ಅಲ್ಲ, ಅಲ್ಲ, ಅಲ್ಲ ಅಂತ ಜೋರಾಗಿ ಅಳ್ತಾನೆ. ಅತಿಯಾಗಿ ದುಃಖ ಪಡ್ತಿರ್ತಾನೆ. ಆ ಹೊತ್ತಿಗೆ ಇನ್ಸ್ಪೆಕ್ಟರ್ ವಿಕಾಸ್ ಬರ್ತಾನೆ. ಶಾಂತವಾಗಿರಿ, ಮೊದಲು ಗುರುತಿಸಿ. ಪಾರಸ್ ಧೈರ್ಯದಿಂದ, ಮುಖ ಕಾಣ್ತಾ ಇಲ್ಲ ಸರ್, ಆದ್ರೆ ಈ ಕೈಬಳಿ ನೇಹದ್ದು ಸರ್ ಅಂತ ಮತ್ತೆ ಅಳ್ತಾನೆ.
ಈಗ ಪೊಲೀಸ್ ತನಿಖೆ ಶುರುವಾಯಿತು. ಮನೆ ಸುಸ್ಥಿತಿಯಲ್ಲಿ ಇದೆ. ಜಗಳದ ಗುರುತಿಲ್ಲ, ಕದನದ ಗುರುತಿಲ್ಲ. ಫೋನ್ ಮನೆಯಲ್ಲಿದೆ. ಹುಡುಗಿ ಹೊರಗೆ ಹೋದಳು, ಕಾರಣ ಅಜ್ಞಾತ. ನೆರೆಮನೆಯವರು ಆಡಿಕೊಳ್ಳುತ್ತಿದ್ದಾರೆ, ಇವರಿಬ್ಬರು ಒಳ್ಳೆ ಜೋಡಿ, ಇವರಿಬ್ಬರ ಮಧ್ಯೆ ಯಾವಾಗಲೂ ಜಗಳ ಕೇಳಿಲ್ಲ ಅಂತ ಹಾಗೆ ಪೊಲೀಸರಿಗೆ ಹೇಳುತ್ತಿದ್ದಾರೆ. ಕೇಸು ಗೂಡಾಗಿ ಹೋಗುತ್ತದೆ, ಸುಳಿವು ಶೂನ್ಯ. ಇನ್ಸ್ಪೆಕ್ಟರ್ ವಿಕಾಸ್ ರಾಜುವನ್ನು ಕೇಳುತ್ತಾನೆ, ಏನಾದರೂ ಗೊತ್ತಾ? ರಾಜು, ಇಲ್ಲ ಸರ್, ನಾನು ಮನೆಯಲ್ಲಿದ್ದೆ. ಬೆಳಿಗ್ಗೆ ಪಾರಸ್ ಫೋನ್ ಮಾಡಿದ ತಕ್ಷಣ ಬಂದೆ. ಯಾವ ಸಂಶಯವಿಲ್ಲದ ಹಾಗೆ ಹೇಳಿದ. ಇನ್ಸ್ಪೆಕ್ಟರ್ ವಿಕಾಸ ಪಾರಸ್ಗೆ ಈ ರೀತಿ ಪ್ರಶ್ನೆ ಕೇಳಿದ, ನೇಹಾ ರಾತ್ರಿ ಏಕೆ ಹೊರಗೆ ಹೋದಳು? ಪಾರಸ್ ಕಣ್ಣೀರಿನಿಂದ, ಸರ್, ಗೊತ್ತಿದ್ದರೆ ನಿಮಗೆ ನಾನು ಯಾಕೆ ಕೇಳ್ತಿದ್ದೆ? ತನಿಖೆ ಮುಂದುವರಿಯುತ್ತದೆ, ಆದರೆ ಸುಳಿವು ಮಾತ್ರ ಸಿಗುತ್ತಿಲ್ಲ. ರಾತ್ರಿ ರಾಜು ರಸ್ತೆಯಲ್ಲಿ ಒಬ್ಬನೇ ನಡೆಯುತ್ತಿರುತ್ತಾನೆ. ಮುಖ ಗಂಭೀರ. ಕ್ಷಣ ನಿಂತು ಸುತ್ತಲೂ ನೋಡುವನು, ಮತ್ತೆ ಬೇಗನೆ ನಡೆದು ಹೋಗುತ್ತಾನೆ. ಸತ್ಯ ಕೆಲವೊಮ್ಮೆ ಕಣ್ಣು ಮುಂದೆ ಇರುತ್ತದೆ, ಆದರೆ ಕಾಣುವುದಿಲ್ಲ. ಮಾಧ್ಯಮದವರು ಮನೆ ಹೊರಗೆ ಆವರಿಸಿದ್ದಾರೆ. ಪತ್ನಿ ಸಂಶಯಾಸ್ಪದ ಸಾವು, ಗಂಡನ ಮೇಲೆ ಅನುಮಾನ, ಗಂಡನೇ ಕಾರಣ ಇರಬಹುದು ಎಂದು ಜನರು ಮಾತನಾಡಿಕೊಳ್ಳುತ್ತಿದ್ದಾರೆ. ಇದನ್ನು ಕೇಳಿ ಪಾರಸ್ ಕಣ್ಣೀರು ಹಾಕುತ್ತಿದ್ದಾನೆ. ನೇಹಾ ಹೀಗೆ ಹೋಗ್ತಿರಲಿಲ್ಲ.
ಇತ್ತ ಕಡೆ ಪೊಲೀಸ್ ಗೊಂದಲದಲ್ಲಿದ್ದಾರೆ. ಪೋಸ್ಟ್ಮಾರ್ಟಂನಲ್ಲಿ ವಿಶೇಷ ಏನೂ ಸಿಗಲಿಲ್ಲ ಅಂತ. ಇನ್ಸ್ಪೆಕ್ಟರ್ ಕಪಾಳದ ಮೇಲೆ ಕೈಯಿಟ್ಟುಕೊಂಡು ಅಪರಾಧಿಯನ್ನು ಹೇಗಪ್ಪ ಕಂಡುಹಿಡಿಯುವುದು ಅಂತ ಚಿಂತಿಸುತ್ತಿದ್ದಾನೆ. ಮನೆಯಲ್ಲೇ ಸತ್ತು ಹೋಗಿದ್ದಾಳೆ, ಆದರೆ ಹೇಗೆ ಎಂದು ತಿಳಿಯುತ್ತಿಲ್ಲ.
ಪೊಲೀಸರು ತನಿಖೆಯನ್ನು ಹೇಗೆ ಮಾಡುತ್ತಾರೆ? ತನಿಖೆಯಿಂದ ಏನು ತಿಳಿಯುತ್ತದೆ? ನೇಹಾಳ ಗಂಡ ಅಪರಾಧಿನ ಅಥವಾ ಫರೆಸ್ ಗೆಳೆಯ ರಾಜು ಅಪರಾಧಿನ ಅಥವಾ ಬೇರೆ ಯಾರೋ ಇದರ ಹಿಂದೆ ಕೈವಾಡವನ್ನು ಹೊಂದಿದ್ದಾರೆಯೇ ಇತ್ಯಾದಿ ಪ್ರಶ್ನೆಗಳಿಗೆ ಮುಂದಿನ ಭಾಗವನ್ನು ನೋಡಿರಿ.